ನಿಮ್ಮ ಅಭಿಪ್ರಾಯ ಏನು ma'am? Because stars pan India ಅಂತ ಇಟ್ಕೊಂಡು ಆ ಹಾಡುಗಳು ಅದು ಬರೀ ಎಲ್ಲ ಆ ಥರ ಆಗ್ತಾ ಇದೆ. ಇಲ್ಲಿ ಬಿ ಗ್ರೇಡ್ ಸ್ಟಾರ್ಸ್ ಅಂದವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಒಂದು ಮ್ಯೂಸಿಕಲ್ ಹಿಟ್ ಅನ್ನೋದು ನೋಡೋಕ್ಕೆ ಸಾಧ್ಯ ಇಲ್ವಲ್ಲ ಅಂತ.
ತುಂಬ ಈಗಂತೂ ಭಾಳ ಕಷ್ಟ ಇದೆ ಸಿನಿಮಾ ನಿಂತ್ಕೊಳ್ಳೋದು. ಯಾಕೆ ಅಂತ ಹೇಳ್ತೀನಿ. ನಾನು VK ಮೂರ್ತಿ ಸರ್ನ ಇಂಟರ್ವ್ಯೂ ಮಾಡಿದೆ ಒಂದು ಚಾನಲ್ಗೆ, the great cinematographer Gurudatt cinematographer, ನಮ್ಮ ಕನ್ನಡದವರು. ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ I think he was 94 year old.
ಹ್ಮ್
ಏನು ಚೆನ್ನಾಗಿ ಹಂಚ್ಕೊಂಡ್ರು, ಅದು ಇದೆ ಈಗಲೂ ಇದೆ ಅದು ಇದರಲ್ಲಿ. ಅವ್ರನ್ನ ಇಂಟರ್ವ್ಯೂ ಮಾಡಿದಾಗ ಅಂದರೆ ಅವರ ಎರಾ ಅದು ನಾವು ಓದಿ ಕೇಳಿ ಗೊತ್ತು, ಅಂದರೆ ಅವ್ರ ಎರಾದಲ್ಲಿ ಏನಿತ್ತು, 40s 50s 60s 70s, ಅದರಲ್ಲೆಲ್ಲ ಒಂದು cinema it used to be a family like work, scene to scene, cut takes ಎಷ್ಟೇ ಇದ್ರು ಒಂದು ದಿವಸ ಕ್ಲೈಮ್ಯಾಕ್ಸ್ ಫಸ್ಟ್ಗೆ ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಬಿಡೋದು, ಆಮೇಲೆ ಮಧ್ಯದ ಯಾವಾಗಲೂ ಶೂಟಿಂಗ್ ಮಾಡೋದು, ಜಾಗ ಸಿಕ್ತು ಅಂತ ಬಿಗಿನಿಂಗ್ ಓಪನಿಂಗ್ ಫಸ್ಟ್ ರೀಲ್ನ ಶೂಟ್ ಮಾಡೋದು, ಹಂಗಿರ್ಲಿಲ್ಲ.
hmm
ಒಂದ್ ಸೀರೀಸಲ್ಲಿ ಹೋಗ್ತಾ ಇದ್ರು. ಹಿಂಗ ಕಥೆ ಡೈರೆಕ್ಟರ್ ತಲೆಯಲ್ಲಿ that connection used to be there, that continuity used to be there, because there was no technical facility. ಇವಾಗ ಎರಡನೇ ಚರಣ ಸರಿ ಬಂದಿಲ್ಲ, ಅದನ್ನ ಫಸ್ಟ್ ತಗೊಂಡ್ಬಿಡೋಣ, ನಾನು ಯಾವುದೋ ಊರಲ್ಲಿ ಇರ್ತೀನಿ, ಮ್ಯೂಸಿಕ್ ಡೈರೆಕ್ಟರ್ ಇಲ್ಲಿರ್ತಾರೆ, ಒಂಚೂರು ಮನೆಯಲ್ಲೇ ಹಾಡು ಕಳಿಸ್ಬಿಡಿ, ನಾನು ಅದನ್ನ ಫಿಲಪ್ ಮಾಡ್ಕೋತೀನಿ. ಅಷ್ಟು ದೂರ ಟೆಕ್ನಾಲಜಿ ಬಂದ್ಬಿಟ್ಟಿದೆ ಈಗ. ಸೊ ನಾನು ತುಂಬಾ ಯೋಚನೆ ಮಾಡ್ತಿರ್ಬೋದು, ಅಯ್ಯೋ ಫಸ್ಟ್ ಚರಣ ಹಿಂಗಿತ್ತಲ್ಲ ಇದ್ರದ್ದು ಅಂತ ನಾನು ಮೆಲ್ಕ್ ಹಾಕೊಂಡು ಮಾಡಿ ಅದಕ್ಕೆ ಕೋ ರಿಲೇಷನ್ಸ್ ಕನೆಕ್ಷನ್ ಮಾಡ್ಬಿಟ್ಟು ನಾನು ಹಾಡ್ಬ, ಹಂಗೆ ಎಲ್ರು ಮಾಡ್ಬೇಕಲ್ಲ. ಆ ಒಂದ್ ಲೈನ್ ಸರಿ ಇಲ್ವಾ, ಸರಿ ಸರಿ ಸರಿ, ನೀನೇ ನನ್ನ ಜೀವ ಇಷ್ಟೇ.
ಹ್ಮ್
ಆ ನೀನೇ ನನ್ನ ಜೀವ ಮುಂಚೆ ಏನ್ ಲೈನ್ ಇದೆ ಅದನ್ನ ಯೋಚನೆ ಮಾಡಲ್ಲ ಅವನು. ಎಡಿಟ್ ಕಟ್ ಅಂಡ್ ಪೇಸ್ಟ್ ಬಂದ್ಮೇಲೆ ನಾವು ಯೋಚನೆ ಮಾಡ್ಬೇಕು, ಬಂದಿರೋ ಫೆಸಿಲಿಟಿ ನಾವ್ಯಾಕೆ ಬ್ಲೇಮ್ ಮಾಡ್ಬೇಕು, ಅದು ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳಿ. ಹೇಳಿದ್ ನಿಮ್ಗೆ ಅರ್ಥ ಆಯ್ತಾ ನಾನು ಹೇಳಿದ್ದು?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಸೊ ಕಟ್ ಅಂಡ್ ಪೇಸ್ಟ್ ಬಂದು ಕನೆಕ್ಷನ್ ಇರದೆ ಮಾಡಿದ್ರೆ ಈ ತರ ಆಗುತ್ತೆ.
ಹ್ಮ್
Cinema it is a big journey. ಊಟ, ನಿದ್ದೆ, ತಿಂಡಿ, ಯಾರು ಬಂದ್ರು ಯಾರು ಬಿಟ್ರು, ಏನಾಯ್ತು ಏನ್ ಬಿಡ್ತು ಅದೆಲ್ಲ ಮರ್ತು ಸಿನಿಮಾ ತಯಾರಿ ಮಾಡು. ಒಂದು ಸಿನಿಮಾ ಕಂಪ್ಲೀಟ್ ಆಗ್ಬೇಕು in the truest sense you should work that way. ಅದಾಗದೆ ಹೋದ್ರೆ ಬಿಟ್ ಬೈ ಬಿಟ್ಟೆ ಕೆಲಸ ಆಗೋದು. ಒಮ್ಮೊಮ್ಮೆ ನನಗೆ VK ಮೂರ್ತಿಯವ್ರದ್ದು ಯಾಕೆ ವಿಷಯ ಬಂತು ಅಂದ್ರೆ, ಅಬ್ರಾರ್ ಅಲ್ವಿ ಅಂತ ಒಬ್ರು ರೈಟ್ರು, ಸೀನ್ ಅಬ್ರಾರ್ ಅಲಿನೋ ಅಬ್ರಾರ್ ಅಲ್ವಿನೋ, ಅಬ್ರಾರ್ ಅಲಿ ಇರ್ಬೇಕು, ಗುರುದತ್ತನ ಸ್ಕ್ರಿಪ್ಟ್ ರೈಟ್ರು. ಆ ಸ್ಕ್ರೀನ್ ಪ್ಲೇ ಸ್ಕ್ರಿಪ್ಟ್ ಬರೀತಾ ಇದ್ರು, ಸೀನ್ ಸ್ಕ್ರೀನ್ ಪ್ಲೇ ಬರೀಲೇಬೇಕಲ್ಲ ಅವರು. ಕೆಳಗಡೆ ಶೂಟಿಂಗ್ ನಡೀತಿರೋ ಫ್ಲೋರಲ್ಲಿ ಹಿಂಗೆ ಮರದ ಮೆಟ್ಲು ಮೇಲೆ ಹೋಗಿ ಆ ಮೇಲೆ ಒಂದು ಮಾಳಿಗೆಯಲ್ಲಿ ಕೂತ್ಕೊಂಡು ಬರೆಯೋರು ಸೀನ್. ಇವರು ಸಿನಿಮಾಟೋಗ್ರಾಫರ್, ಶೂಟ್ ಮಾಡೋರು. ಶೂಟ್ ಮಾಡಿದ ತಕ್ಷಣ ಮೋಸ್ಟ್ಲಿ ಕಾಗಜ್ ಕೆ ಫೂಲ್ ಸಿನಿಮಾ ಅನ್ಸುತ್ತೆ, ತುಂಬಾ ಸೀರಿಯಸ್ ಮೂವಿ.
ಹಿಂದಿನ ದಿವಸ ಒಂದು ರೀಲ್, ಕೆಲವು ರೀಲ್ಗಳು ಶೂಟ್ ಆಗಿತ್ತು. ನೆಕ್ಸ್ಟ್ ಡೇ ಫ್ರೆಶ್ ಆಗಿ ಶೂಟ್ ಮಾಡಕ್ ಬಂದಿದ್ದಾರೆ. ಸಡನ್ ಆಗಿ ನೋಡಿದ್ರಂತೆ, ಶೂಟ್ ಮಾಡಿದ್ರಂತೆ. ಆಕ್ಟ್ ಮಾಡ್ತಾ ಇದ್ದುವಾಗ VK Murthy sir, Gurudatt ये ठीक नहीं है ಅಂದ್ರಂತೆ. क्यों भाई क्या हुआ? नहीं, कल जो सीन किया था अभी जो शुरू किया दोनों में कुछ कनेक्शन नहीं है ಅಂದ್ರೆ.
ಹ್ಮ್.
क्या बात कर रहे हो यहाँ ಅಂದ್ರೆ. अबरार अलवी साहब मेरा थोड़े ही सुनेंगे, वो खुद के नहीं सुनते ಅಂತಂದ್ರೆ. ಅಂದ್ಕೂಡ್ಲೆ ಮೈ ನೈ ಶೂಟ್ ಕರುಂಗ ಅಂದ್ರಂತೆ. ಅನ್ಕನೆಕ್ಟೆಡ್, ನೆನ್ನೆ ಬಿಟ್ಟಿರೋ ರೀಲ್ಗೂ ಇವತ್ತು ಕನೆಕ್ಟ್ ಮಾಡ್ತಿರೋ ರೀಲ್ಗೂ ಒಂದಕ್ಕೊಂದು ಸಂಬಂಧ ಇಲ್ಲ, ಡೈಲಾಗ್ಸ್.
ಸಂಬಂಧ ಇಲ್ಲ,
ಆಮೇಲೆ ಹೋದ್ರಂತೆ ಗುರುದತ್ತು ಹೇಳಕ್ ಹೋದ್ರಂತೆ, ಅಲ್ಲೇ ರೇಗ್ಬಿಟ್ರಂತೆ, ಯಾರಿಗೆ ಹೇಳ್ತಾ ಇದೀಯ ನೀನು, ಸೀನಿಯರ್. ಆಮೇಲೆ ಇಲ್ಲ ಒಂದು ಬ್ರೇಕ್ ಕೊಡೋಣ, ನೀವು ಸ್ವಲ್ಪ ಚೂರು ರೆಸ್ಟ್ ಮಾಡಿ. ಅವ್ರಿಗೆ ಇವ್ರ ಮೇಲೆ ನಂಬಿಕೆ, VK ಮೂರ್ತಿ ಹೇಳಿದಾರಂತಂದ್ಮೇಲೆ there has to be something ಅಂತ ಗುರುದತ್ಗೆ ಅಷ್ಟು ನಂಬಿಕೆ. ಸೊ ಆಮೇಲೆ ಒಂದ್ಸತಿ ನೀವು ನೋಡಿ, ಆಮೇಲೆ ಕರೆದ್ರಂತೆ, ಇವ್ರು 25 ವರ್ಷ, ಇವ್ರು ಚಿಕ್ಕ ಹುಡುಗ, ಕ್ಯೂ ಮಿಯಾ ಮುಜೆ ಸಿಖಾओगे, हाँ कितना बड़ा है तू, कितना फिल्म्स तेरे इसमें, तेरे बायोडाटा में कितना फिल्म्स है, अभी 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 जुम्मा जुम्मा अभी आया है, मुझे सिखाओगे? ಅವ್ರು ಹೇಳಿ ಧೈರ್ಯದಿಂದ ಹೇಳಿದ್ರಂತೆ.
ಹ್ಮ್.
वो कल जो किया था आज जो कर रहे उसमें ಕನೆಕ್ಷನ್ नहीं है ಅಂತ ಮತ್ತೆ ಹೇಳ್ಬಿಟ್ಟು ಬಂದ್ರಂತೆ. ಹೋಗಿ ನಡಿ ಅಂತ. ಆಮೇಲೆ ಕೂತ್ಕೊಂಡು ಓದಿದ್ರಂತೆ. 2 ಅವರ್ ಆದ್ಮೇಲೆ ಕೆಳಗ್ ಬಂದ್ರಂತೆ ಗುರುದತ್ತಿನ, तेरा लड़का सही फरमाया यार, जो बोल रहा है ठीक है, मुझे 1 घंटा दो, मैं फिर से री राइट कर दूंगा सीन को. ರೀ ರೈಟ್ ಮಾಡಿ ಸಂಜೆ ಶೂಟ್ ಮಾಡಿ ಮತ್ತೆ ಮುಗಿಸಿ ಈ ತರ ಕೆಲಸ ಮಾಡಿದ್ದಾರೆ. ಸೊ VK ಮೂರ್ತಿ ಸರ್ ಅನ್ನೋದಾಗಿತ್ತು, ನನ್ನ ಕೆಲಸ ಏನಪ್ಪಾ ಕ್ಯಾಮ್ರಾ ಇಟ್ಕೊಂಡು ಹೋಗೋ, ಶೂಟಿಂಗ್ ಮಾಡೋದು, ಸಿನಿಮಾ ಏನಾಗುತ್ತೋ ಸೀನ್ ಏನಾಗುತ್ತೋ ನನ್ಗೇನ್ ಸಂಬಂಧ ಇಲ್ಲ ಅಂತ ಅವ್ರು ಯೋಚನೆ ಮಾಡಬಹುದಿತ್ತು, ಮಾಡ್ಲಿಲ್ಲ.
ಮಾಡಲಿಲ್ಲ. ಈಗ ನಿಮಗೆ ಇಷ್ಟೆಲ್ಲವೂ ಒಂದು ಮಾತುಗಳು ಹೇಳ್ತೀರಾ ಅಂದ್ರೆ ಬದಲಾವಣೆ ಹಂತದಲ್ಲಿದ್ರೂ ಕೂಡ ಸರಿ ಆಗತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇದೆಯಾ?
ನಮ್ಮಂಥವ್ರು ಹುಚ್ಚರು ಇದ್ರೆ ಆಗುತ್ತೆ. ಜುನೂನ್, ಆ ಹುಚ್ಚಿರ್ಬೇಕು ಕೆಲ್ಸದ. ಇದಾರೆ, ಇವತ್ತು ಇದ್ದಾರೆ ಪಾಪ, ಅವ್ರಿಗೆ ಕರೆಕ್ಟ್ ಜಾಗದಲ್ಲಿ ಅವಕಾಶ ಆಗ್ಬೇಕು.
ಆ ಥರದವ್ರಿಗೆ ಈ ಥರದವ್ರ ಮಧ್ಯೆ ಅವಕಾಶ ಆಗ್ತಾ ಇಲ್ಲ.
ಎಲ್ಲ ಬೇಗ ಬೇಗ ಆಗ್ಬಿಡ್ಬೇಕೀಗ, ಯಾರಿಗೂ ಟೈಮ್ ಇಲ್ಲ ನೋಡಿ. ಸೋಷಿಯಲ್ ಮೀಡಿಯಾ ಬಂತು, 15 ನಿಮಿಷದ ವಿಡಿಯೋ 5 ನಿಮಿಷ ಆಯ್ತು, 5 ನಿಮಿಷ 3 ನಿಮಿಷ ಆಯ್ತು, 90 ಸೆಕೆಂಡ್ಸ್ ಆಯ್ತು, 90 ಸೆಕೆಂಡ್ 30 ಸೆಕೆಂಡ್ಸ್, 30 ಸೆಕೆಂಡ್ಸ್ ಅಲ್ಲಿ ಏನಪ್ಪಾ ಹಾಡ್ಬಿಟ್ಟು ಅವ್ರಿಗೆ ರೀಲ್ ಹಾಕೋಣ ಹೇಳಿ. 30 ಸೆಕೆಂಡಲ್ಲಿ ಏನು ಗಂಟ್ಲು ಸರಿ ಮಾಡ್ಕೊಳ್ಳೋ ಹೊತ್ತಿಗೆನೆ 2 ನಿಮಿಷ ಆಗಿರುತ್ತೆ. ಬಹಳ ಕಷ್ಟ ಅದು. ಏನೋ ನಡೀತಾ ಇದೆ.